ಅವ- ಅವತ್ತು ಕೂಡ ನಾನು ಇದೇ ವಿಷಯನ ಪ್ರಸ್ತಾಪ ಮಾಡಿದೆ, ನೀರು ಎಲ್ಲರ ಹಕ್ಕು.
ಹ್ಞೂ ಹ್ಞೂ
ಆ, ಮಾನ್ಯ ಗೌರವನೀಯ ಮಾಜಿ ಪ್ರಧಾನಿಗಳಾದಂಥ ಆ, ದೇವೇಗೌಡರು ಯಾವಾಗಲೂ ಹೇಳ್ತಾ ಇರ್ತಾರೆ, ರಾಷ್ಟ್ರೀಯ ಜಲನೀತಿ ಆಗಬೇಕು ಅಂತ.
ಹ್ಞೂ ಹ್ಞೂ
ರಾಷ್ಟ್ರೀಯ ಜಲನೀತಿ ಆದರೆ ಅಲ್ಲಿಗೆ ತಗೊಂಡು ಹೋಗ್ಬಾರ್ದು, ಇಲ್ಲಿಗೆ ತಗೊಂಡು ಹೋಗ್ಬಾರ್ದು, ಅವರ ಬೇಸಿನ್ ಬೇರೆ, ಈ ಬೇಸಿನ್ ಬೇರೆ, ಇವೆಲ್ಲ ಆ, ಗೊಂದಲಗಳು ನಿವಾರಣೆ ಆಗ್ತವೆ ಅನ್ನುವಂಥದ್ದು. ಇವತ್ತು ನಮ್ಮ ರಾಜ್ಯದ ಸಾವಿರಾರು ಟಿ ಎಂ ಸಿ ನೀರನ್ನ ನಾವೇ ಬಳಸ್ಕೊಳ್ಳಿಕ್ಕಾಗದೆ ಸಮುದ್ರ ಪಾಲಾಗ್ತಾ ಇದೆ. ಅಂಥದ್ರಲ್ಲಿ ಈಗ ನೋಡಿ, ಮೇಕೆದಾಟು ಒಂದನ್ನೇ ನಾವು ತಗೊಂಡ್ರೆ ಐವತ್ನಾಲ್ಕು ಟಿ ಎಂ ಸಿ ಬರ್ತದೆ ನಮಗೆ. ಅದ್ರ ಕಡೆ ಆ, ಸಂಘಟಿತ ಹೋರಾಟಗಳು ಮಾಡಬೇಕು. ಮತ್ತು ಈ ಜಿಲ್ಲೆಗೆ ಆ, ಕುಮಾರಸ್ವಾಮಿ ಅವರ ಆದಿಯಾಗಿ, ದ- ಶಿವಕುಮಾರ್ ಅವರ ಆದಿಯಾಗಿ ಆ, ಬಹಳಷ್ಟು ಕಡೆಗಳಿಂದ ನೀರನ್ನು ತರ್ತಾ ಇದ್ದಾರೆ. ಈಗ ಶಿಂಸಾ ಬ್ಯಾಕ್ ವಾಟರ್ ಒಂದ್ ಕಡೆ ಆ, ಅದೊಂದು ಪ್ರಾಜೆಕ್ಟ್ ನಡೀತಾ ಇದೆ.
ಹೌದು ಸರ್.
ಈ ಕಡೆ ಹೇಮಾವತಿಯಿಂದ ತರಬೇಕು ಅಂತ. ನಮ್ಮ ಉದ್ದೇಶ ಇಷ್ಟೇನೆ, ನಾವು ತುಮಕೂರು ಜಿಲ್ಲೆ ಆ, ಅಲ್ಲಿ ನಮ್ಮ ಮೂಲ ಮಠ ಇರೋದ್ರಿಂದ ಆ, ನಾನು ನೇರವಾಗಿ ಹೇಳುವಂಥದ್ದಾದ್ರೆ ಸುಪ್ರೀಂ ಕೋರ್ಟ್ ಆರ್ಡ್ರೇ ಇದೆ, ಕುಡಿಯೋ ನೀರನ್ನು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಆಮೇಲೆ ನಿಮಗೆ ಕೇಳೋ ಹಕ್ಕು ಕೂಡ ಇದೆ, ಯಾಕಂದ್ರೆ ನೀವು ಈ ಬೇಸನ್ಗೆ ಸೇರ್ತೀರ, ಇವೆಲ್ಲ ಕಾವೇರಿ ಜಲಾನಯನ ಪ್ರದೇಶ ತಾನೇ ಸೇರೋರು, ನಿಮಗೆ ಕೇಳೋ ಹಕ್ಕಿದೆ.
ಹೌದು ಸರ್. ಕಾವೇರಿ ಬ್ಯಾಕ್. ಹೌದು ಸರ್.
ಅದರಿಂದ ನಿಮಗೆ ನೀರು ಆ, ಬರ್ತಾ ಇರೋದು ಅದು ಸ್ವಾಗತಾರ್ಹ, ನನ್ನ ಆ, ವೈಯಕ್ತಿಕ ಅಭಿಪ್ರಾಯ. ಆದರೆ ಒಂದು ನಾವು ಹೇಳುವಂಥದ್ದು ಸರ್ಕಾರಕ್ಕೆ, ಅಲ್ಲೇನು ಒಂದು ಇಪ್ಪತ್ತೆರಡು ಇಪ್ಪತ್ತೆರಡೂವರೆ ಟಿ ಎಂ ಸಿ ಅಲೋಕೇಶನ್ ಇದೆ ನಮ್ಮ ಜಿಲ್ಲೆಗೆ, ತುಮಕೂರು ಜಿಲ್ಲೆಗೆ, ಅದನ್ನು ಸರಿಯಾಗಿ ನಿಗದಿಗೊಳಿಸಿ ಆ, ನೀವು ಅಲ್ಲಿ ಅಷ್ಟು ನೀರನ್ನು ಕೊಟ್ಟು ಆ ಅಲೋಕೇಶನ್ನ ಪರಿಪೂರ್ಣವಾಗಿ ಕೊಟ್ಟು ನೀವು ಎಲ್ಲಿಗೆ ಬೇಕಾದ್ರೂ ತಗೊಂಡೋಗಿ, ನಮ್ಮ ಅಭ್ಯಂತರ ಏನೂ ಇಲ್ಲ.
ಹೌದು
ಆ, ಇದನ್ನ ಸುಮ್ಮನೆ ರಾಜಕಾರಣಿಗಳು ರಾಜಕೀಯಕ್ಕಾಗಿ ಬಳಸ್ಕೊಳ್ಳುವಂಥದ್ದು, ರಾಜಕೀಯ ಮೇಲಾಟಗಳನ್ನ ನಡೆಸುವಂಥದ್ದು ಆಗಬಾರ್ದು. ಹೆಂಗ್ ನೋಡಿದ್ರೆ ನಾವು ಕೃಷ್ಣಾ ಬೇಸಿನು ಶಿರಾಗ್ ನಮಗೆ ನೀರು ಕೊಟ್ಟಿದ್ದಾರೆ, ಯಾಕೆಂದ್ರೆ ಮಾನವೀಯತೆ ಆಧಾರದ ಮೇಲೆ ಕುಡಿಯೋ ನೀರನ್ನು ಕೊಟ್ಟಿದ್ದಾರೆ.
ಹೌದು ಹೌದು ಹೌದು.
ಈಗ ಪಾಗೋಡಕ್ಕೆ ನಾವು ಆ, ತುಂಗಭದ್ರಾ ಬ್ಯಾಕ್ ವಾಟರ್ ಅಂತಂದಿದ್ದೀವಿ. ನಾವೇ ಹೈಕೋರ್ಟ್ಗೆ ಅರ್ಜಿ ಹಾಕ್ಸಿ ಅಲ್ಲಿ ನಮ್ಮ ನೆಲದಿಂದ ನೀವು ಮಡಕ್ಷಿರಾಕ್ಕೆ ನೀರು ತಗೊಂಡು ಹೋಗೋದಾದ್ರೆ ಆದ್ರಕ್ಕೆ ನಮ್ಮ ಜನ ಏನು ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಹೈಕೋರ್ಟ್ಗೆ ಅರ್ಜಿ ಹಾಕ್ಸಿ, ಎರಡೂ ಸರ್ಕಾರಗಳನ್ನ ಕರೆಸಿ ಚೀಮಾರಿ ಹಾಕ್ಸಿ, ಆ, ಕೊನೆಗೆ ಇದೇ ಸಿದ್ದರಾಮಯ್ಯನವ್ರ ಪಾಪ ಆ, ಅವಾಗ ಸಾವಿರದ ಇನ್ನೂರ ಮುನ್ನೂರು ಕೋಟಿ ಎಸ್ಟಿಮೇಷನ್ ಇತ್ತು, ಅದನ್ನು ಕೊಟ್ಟರು. ಈಗ ಅದು ಎರಡು ಸಾವಿರ ಕೋಟಿಗೆ ಮುಟ್ಟಿದೆ. ಈಗಾಗಲೇ ಟ್ರಯಲ್ ಆಗಿದೆ. ನಾಲ್ಕು ತಾಲೂಕು, ಕೂಡ್ಲಿಗಿ, ಮೊಳಕಾಲ್ಮೂರು, ಚಳ್ಳಕೆರೆ ಮತ್ತು ಪಾವಗಡ, ನಾಲ್ಕು ತಾಲೂಕಿಗೆ ಆ, ಕುಡಿಯೋ ನೀರಿನ ವ್ಯವಸ್ಥೆ ಆಗ್ತಾ ಇದೆ.
ಹ್ಞೂ.
ಆ ಥರ ಇಲ್ಲಿ ಕೂಡ ನಮ್ಮ ಜನನೇ, ಅಲ್ಲೂ ನಮ್ಮ ಜನನೇ, ಇಲ್ಲೂ ನಮ್ಮ ಜನನೇ, ತಾರತಮ್ಯ ಯಾಕೆ? ಆ, ಇಲ್ಲಿ ಕುಡಿಯೋ ನೀರಿಗೆ ಬೇಕು ಹಾಗೆ ಅಂತ ಹೇಳಿದ್ರೆ, ಏನೋ ಒಂದಷ್ಟು ಕೆರೆಗಳನ್ನ ತುಂಬಿಸ್ಕೊಳ್ತೀವಿ ಹಾಗೆ ಅಂತ ಹೇಳಿದ್ರೆ ನಾವ್ಯಾಕೆ ಆ, ವಿರೋಧ ಮಾಡಬೇಕು? ನಮ್ಮ ವಿರೋಧ ಇಲ್ಲ, ನಮ್ಮ ಅಲೋಕೇಶನ್ ನಮಗೆ ಕೊಡಿ. ಇಪ್ಪತ್ತೆರಡು ಇಪ್ಪತ್ತೆರಡುವರೆ ಟಿ ಎಂ ಸಿ ಏನಿದೆ ಮೇಜರ್ ನಮ್ಮ ಜಿಲ್ಲೆನೇ ಜಾಸ್ತಿ ಬಳಸ್ಕೊಳ್ತಾ ಇದೀವಿ ನಾವು ನೋಡಿ. ಹಂಗೆ ನೋಡಿದ್ರೆ ಹೇಮಾವತಿ ನೀರನ್ನ ಹಾಸನ ಜಿಲ್ಲೆಗೂ ಕಡಿಮೆನೆ, ಅಲ್ಲೂ ಪೂರ್ಣ ಪರಿಪೂರ್ಣವಾಗಿ ನ್ಯಾಯ ಒದಗಿಸೋಕ್ಕಾಗಿಲ್ಲ. ಅದರಿಂದ ಇಲ್ಲಿಗೂ ಕೊಡುವಂಥದ್ದು ನ್ಯಾಯಸಮ್ಮತ. ಅದರಲ್ಲಿ ಯಾರು ಕೂಡ ರಾಜಕೀಯ ಮೇಲಾಟಗಳನ್ನು ನಡೆಸಬಾರ್ದು, ಹಸ್ತಕ್ಷೇಪಗಳನ್ನ ಮಾಡ್ಕೊ ಮಾಡಬಾರ್ದು. ಮತ್ತು ಇಂಥ ವಿಷಯಗಳಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಒಂದಾಗಿ ಸಂಘಟನಾತ್ಮಕವಾಗಿ ಹೋರಾಟ ಮಾಡಿ ನಿಮ್ಮ ನಿಮ್ಮ ಹಕ್ಕುಗಳನ್ನ ಜನಗಳಿಗಾಗಿ ನೀವು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಬುದ್ಧಿವಂತರಾಗಬೇಕು ಅನ್ನುವಂಥ ಮಾತನ್ನು ಸೂಚ್ಯವಾಗಿ ಹೇಳ್ತಾ, ಆದಷ್ಟು ಬೇಗನೆ ಜಾರಿ ಆಗಲಿ, ನಮ್ಮ ನ್ಯಾಯ ನಮಗೆ ಕೊಡಲಿ, ಮತ್ತು ಈ ಜಿಲ್ಲೆಗೆ ಸಿಗ್ಬೇಕಂತ ನ್ಯಾಯ ಈ ಜಿಲ್ಲೆಗೆ ಒದಗಿಸ್ಲಿ ಹಾಗೆ ಅಂತೇಳಿ
ಹ್ಞೂ
ಮತ್ತು ಈಗ ಮೇಕೆದಾಟು ಯೋಜನೆ ವಿಚಾರವಾಗಿ ಈಗ ಎಲ್ಲ ಸಂಘಟನೆಗಳು ಹೋರಾಟಕ್ಕೆ ರೆಡಿ ಇದ್ದಾರೆ ಬುದ್ಧಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹ್ಮ್ ಹ್ಮ್ ಈಗ ದೇವೇಗೌಡರು ತಮಗೆ ತಿಳಿದಿರುವಂತೆ ಮೊನ್ನೆ ಡೆಲ್ಲಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಅದನ್ನ ಚರ್ಚೆ ಮಾಡಿದ್ದಾರೆ.
ಚರ್ಚೆ ಮಾಡಿ
ಅದರಲ್ಲೂ ತಮಿಳುನಾಡಿನ ಬಹಳ ದೊಡ್ಡ ವಿರೋಧದ ಮಧ್ಯೆಯೂ ಕೂಡ ಅವರು ಅದನ್ನು ಲೆಕ್ಕಿಸದೆ ಕೇಂದ್ರ ಸರ್ಕಾರವನ್ನ ಕನ್ವಿನ್ಸ್ ಮಾಡುವಂತ ಆ ಕೆಲಸದಲ್ಲಿ ಬಹುಶಃ ಭಾಗಶಃ ಯಶಸ್ಸನ್ನ ಕಂಡಿದ್ದಾರೆ ಅಂತೇಳಿ ನಾನು ಭಾವನೆ ಮಾಡ್ತೇನೆ. ಮೇಕೆದಾಟು ನಮ್ಮ ಹಕ್ಕದು, ನಮ್ಮ ರೈಟ್ಸ್ ಅದು. ಆ ಹಿಂದೆ ಶಿವಕುಮಾರ್ ಅವರೆಲ್ಲ ಪಾದಯಾತ್ರೆ ಮಾಡಿದ್ರು. ವೆರಿ ಫಸ್ಟ್ ನಾನು ಮೇಕೆದಾಟು ಆ ವಿಚಾರದಲ್ಲಿ ನಾನು ಕೇಳಿದ್ದು ಕುಮಾರಸ್ವಾಮಿ ಅವರ ಬಾಯಿನಲ್ಲಿ. ಅವರೇನೇ ಇದನ್ನ ಮೇಕೆದಾಟು ಬಂದ್ರೆ ಬುದ್ಧಿ ನಮಗೆ ಬೆಂಗಳೂರಿನ ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿತದೆ, ಮತ್ತೆ ಇಲ್ಲಿ ಎರಡು ಮೂರು ಜಿಲ್ಲೆ ಆ ಇರಿಗೇಷನ್ ಸಮಸ್ಯೆ ಬಗೆಹರಿತದೆ, ಶಾಶ್ವತ ನೀರಾವರಿ ಆಗುತ್ತೆ, ಅದನ್ನ ಏನಾದ್ರೂ ಮಾಡಿ ನಾವು ತರಬೇಕು ಮೇಕೆದಾಟು ಆಗಿ ಅಂತೇಳಿ ಹೇಳಿದವರು. ಮತ್ತು ಅದನ್ನ ಪಾದಯಾತ್ರೆ ಮೂಲಕ ಬಹಳ ದೊಡ್ಡ ಎಕ್ಸ್ಪೋಜರ್ನ ಮಾಡುವಂತ ಮಾಡಿದಂಥವ್ರು ಶಿವಕುಮಾರ್ ಅವರು. ಆ ಅದರಿಂದ ಎಲ್ಲರೂ ಕೂಡ ನಮಗೆ ಬೇಕು ಮೇಕೆದಾಟು ಆಗಬೇಕು ಅನ್ನುವಂಥದ್ದೇ ಇದೆ. ಆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ತಮಿಳುನಾಡಿನಲ್ಲಿ ಯಾವ ರೀತಿ ನೀರಿಗೆ ಜಾತಿ ಇಲ್ವೋ, ನೀರಿಗೆ ಪಕ್ಷ ಇಲ್ವೋ, ಆ ರೀತಿ ಇಲ್ಲೂ ಆಗಬೇಕು.
ಹೌದು.
ಎಲ್ಲ ಜನ ನಮ್ಮವರೇ, ಇಡೀ ನಾಡು ನಮ್ಮದು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಬಹು ಬಹುದೊಡ್ಡ ಸಂಘಟನಾತ್ಮಕವಂತ ಪಕ್ಷಾತೀತವಾದಂಥ ಹೋರಾಟ ಆಗಿದ್ದೇ ಆದರೆ ಇನ್ನು ಕೆಲವೇ ವರ್ಷಗಳಲ್ಲಿ ಮೇಕೆದಾಟು ನಮ್ಮ ನೆಲದಲ್ಲಿ ಹರಿಲಿಕ್ಕೆ ಸಾಧ್ಯ ಇದೆ. ಐವತ್ನಾಲ್ಕು ಟಿ ಎಂ ಸಿಯನ್ನು ಕೂಡ ನಾವು ಸದ್ಬಳಕೆ ಮಾಡ್ಕೊಳ್ಲಿಕ್ಕೆ ಸಾಧ್ಯತೆ ಇದೆ. ಅಲ್ಲಿ ತಮಿಳುನಾಡವರು ಕೂಡ ಬಳಸ್ಕೊಳ್ತಾ ಇಲ್ಲ, ನಾವು ಬಳಸ್ಕೊಳ್ತಾ ಇಲ್ಲ.
ಈ
ನೂರಾರು ಟಿ ಎಂ ಸಿ ನೀರು ಸಮುದ್ರ ಪಾಲಾಗ್ತಾ ಇದೆ ವೇಸ್ಟ್ ಆಗಿ.
ಫಾಲೋ
ಅದನ್ನ ಸದ್ಬಳಕೆ ಮಾಡ್ಕೊಳ್ಲಿಕ್ಕೆ ಅವ್ರೇ ಯಾಕೆ ವಿರೋಧ ಮಾಡಬೇಕು? ನಿಜ ಹೇಳ್ಬೇಕಂದ್ರೆ ಆಫ್ the record ನಾನು ಹೊಸೂರಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಇಬ್ರು ಮೂವರು ಶಾಸಕರು ನೇರವಾಗಿ ಹೇಳ್ತಾರೆ, ಮೇಕೆದಾಟು ನಮಗೆ ವರ, ತಮಿಳುನಾಡಿಗೂ ವರ, ನಿಮಗೂ ವರ. ಆ ಯೋಜನೆ ಆದ್ರೆ ನಮಗೂ ಕೂಡ ಬಹಳ ಅನುಕೂಲ ಆಗುತ್ತೆ. ಇದು ರಾಜಕೀಯವಾಗಿ ಸುಮ್ಮನೆ ವಿರೋಧ ಮಾಡ್ತಾ ಇದ್ದಾರೆ ಅಷ್ಟೇನೆ. ಇದು ಯಾವುದೇ ಕಾರಣಕ್ಕೂ ಯಾರಿಗೂ ಶ್ರೇಯಸ್ ತರುವಂಥದ್ದಲ್ಲ ಅನ್ನೋ ಮಾತನ್ನ ತಮಿಳುನಾಡಿನ ಶಾಸಕರೇ ಹೇಳ್ತಾರೆ.
ಹೇಳ್ತಾರೆ ಸ್ವಾಮಿ.
ಅದರಿಂದ ಇದನ್ನ ಒಂದು ಸರಿಯಾದ ರೀತಿ ಕನ್ಸಲ್ಟೇಷನ್ ಮಾಡಿ ಆದಷ್ಟು ಬೇಗನೆ ಯೋಜನೆಯನ್ನು ಶುರು ಮಾಡಿ ಎರಡೂ ರಾಜ್ಯಗಳಿಗೆ ಅನುಕೂಲ ಮಾಡೋದು ಬಹಳ ಉತ್ತಮ ಅಂತೇಳಿ ನನ್ನ ಅಭಿಪ್ರಾಯ.
Thank you.
ಆದರೆ ಕುಮಾರಸ್ವಾಮಿ ಅವರು ಅದ್ರ ಬಗ್ಗೆ ಏನು ಚಕಾರ ಎತ್ತಾ ಇಲ್ಲ ಸ್ವಾಮಿ.
ಹ್ಞೂ
ಈಗ
ಎಲ್ಲ ನಾವು ಯಾವುದೋ ಒಂದು ಇದರಲ್ಲಿ
ದೇವೇಗೌಡರು
ಮಿನಿಸ್ಟರ್ ಆಗಿದ್ದಾರೆ, ಅಲ್ಲ ಮಿನಿಸ್ಟರ್ ಆಗಿದ್ದಾರೆ, ಅಲ್ಲಿ ಚರ್ಚೆ ಮಾಡ್ತಾ ಇಲ್ಲ, ಚಕಾರ ಎತ್ತಿಲ್ಲ.
ಸೆಂಟ್ರಲ್
ಬೇಕಾದಷ್ಟು ಸರಿ ಚರ್ಚೆ ಮಾಡಿದ್ದಾರೆ. ನಾನೇ ನಾ ನಮ್ಮ ವೇದಿಕೆಗಳಲ್ಲೇ ನಾನು ಅದನ್ನು ಕೇಳಿದ್ದೇನೆ. ಬಹುಶಃ ಈಗೆಲ್ಲೂ ಸಾರ್ವಜನಿಕವಾಗಿ ಚರ್ಚೆ ಮಾಡಿದ್ದು ನೀವು ನೋಡಿಲ್ಲ ಅನಿಸ್ತದೆ.
ಮ ಹೌದು ಸರ್.
ತಪ್ಪೇನಿಲ್ಲ, ನಾನು ಅವ್ರು ಸಿಕ್ಕಾಗ ಅಲ್ಲೂ ಚರ್ಚೆ ಮಾಡಿ, ಇಲ್ಲೂ ಬಂದಾಗ ಆ, ನಮ್ಮ ಪತ್ರಿಕೆಯವ್ರಿಗೋಸ್ಕರ ನೀವು ಚರ್ಚೆ ಮಾಡಿ ಅಂತ ನಾನು ಹೇಳ್ತೀನಿ ನಾನು.
Thank you.
ಆಯ್ತು ಸರ್.